ಬಿಜೆಪಿ ಬಂದ್ರ ಹಿಂದೂ ಮುಸ್ಲಿಂ ಜಗಡೆ ಮಾಡೋದು.
ಮೇಲೆ ಹಾ ಮೋದಿ ಅವರು ಚಲೋ ಕೆಲಸ ಮಾಡಿದಾರೆ.
हमारे को तो अभी कांग्रेस चाहिए.
ಕನ್ನಡ.
हाँ, ಇಲ್ಲ ಮಾತ್ರ ಕಾಂಗ್ರೆಸ್ ಬೇಕು.
congress guarantee ಒಳ್ಳೆ.
ನನಗೆ ಹೋಟ್ ಇದೆ ಅಂದ್ರೆ ಗಂಡಸುರ್ದ ಐತಿ, ಹೆಂಗಸುರ್ದ ಇಲ್ಲ. ಅವ್ ಎರಡ್ ಸಾವಿರ ರೂಪಾಯಿ ಹಾಕಾಕುತ್ತದ ನಮ್ಗ ಅಂತವ್ರ ಜೊಗಪಾಗ ಏನಾರ ಮಾಡ್ಬೇಕಲ್ಲ ಅವ.
ಕಾಂಗ್ರೆಸ್ ಬರ್ತಿತ್ತಲ್ಲ, ಕಾಂಗ್ರೆಸ್.
ಕೈಯೇ ಬೇಕು ನನಗೆ.
ಮೋದಿ ಸರ್ಕಾರ ಬೇಕು. ಮೋದಿ ಸರ್ಕಾರ ಬಂದ್ಮೇಲೆ ಎಲ್ಲ ಬೆಸ್ಟ್ ಮಾಡಿದ್ದಾರೆ.
ಕಾಂಗ್ರೆಸ್ ಕಾಂಗ್ರೆಸ್ ಗ್ಯಾರಂಟಿ ನಮ್ದು.
guarantee ಯಾಕೆ? ನಾವಿದ್ದೀವಿ ಗಡಿನಾಡು ಬೆಳಗಾವಿಯಲ್ಲಿ ಮತದಾರನ ಮನದಾಳವನ್ನ ತಿಳ್ಕೊಳ್ಳೋದಿಕ್ಕೆ. ಇಲ್ಲಿ ಈ ಬಾರಿ jagadheesh shettar ಧಾರವಾಡದಿಂದ ಬಂದಿದ್ದಾರೆ. mrunal hebbalkar, lakshmi hebbalkar ಅವರ ಪುತ್ರ ಇದ್ದಾರೆ. ಕಾಂಗ್ರೆಸ್ ಇಂದ ಪ್ರಬಲ ಪೈಪೋಟಿ ಇದೆ ಈ ಬಾರಿ ಬಿಜೆಪಿಗೆ. ಯಾಕಂದ್ರೆ ಇಲ್ಲಿವರೆಗೂ ಬಿಜೆಪಿ ನಿರಂತರವಾಗಿ ಗೆಲ್ತಾ ಇದೆ. ಸುರೇಶ್ ಅಂಗಡಿ ಅವರಂತೂ ನಿರಂತರವಾಗಿ ಗೆಲ್ತಾ ಇದ್ರು, ನಂತರ ಅವರ ಪತ್ನಿ ಗೆದ್ರು. ಈ ಬಾರಿ ಭಾರಿ ಪೈಪೋಟಿ ಇರುವಂತದ್ದು ಕಾರಣ lakshmi hebbalkar ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿ ತಮ್ಮ ಮಗನನ್ನ ಗೆಲ್ಸ್ಕೋಬೇಕು ಅಂತ ಇದ್ದಾರೆ. ಹಾಗಾದ್ರೆ ಒಂದ್ ಕಡೆ ಮೂರು ಸ್ಥಾನಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದಿದ್ರೆ ಐದರಲ್ಲಿ ಕಾಂಗ್ರೆಸ್ ಇದೆ. ಯಾರು ಗೆಲ್ತಾರೆ? jagadheesh shettar, mrunal hebbalkar? Modi ಗ್ಯಾರಂಟಿನ, ಕಾಂಗ್ರೆಸ್ ಗ್ಯಾರಂಟಿನ? ಮತದಾರನ ಮನದಾಳ ಅಂತ ತಿಳ್ಕೊಳ್ಳೋಣ ಬನ್ನಿ, ಬೆಳಗಾವಿಗೆ ಹೋಗೋಣ ಮತದಾರನ ಮನದಾಳಕ್ಕೆ. ಬೆಳಗಾವಿ ಅಭಿವೃದ್ಧಿ ಮಾಡೋಕೆ ಯಾರು ಬಂದ್ರೆ ಒಳ್ಳೇದು?
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ ಬರ್ಬೇಕು?
ಬಿಜೆಪಿ ಬಂದ್ರ ಹಿಂದೂ ಮುಸ್ಲಿಂ ಜಗಡೆ ಮಾಡೋದು ಅದೇ.
ಅವ್ರು ಹೇಳ್ತಾರೆ ಕಾಂಗ್ರೆಸ್ ಬಂದ್ರೇನೆ ಮುಸ್ಲಿಮ್ಸ್ ಗಲಾಟೆ ಜಾಸ್ತಿ ಮಾಡ್ತಾರಂತ.
ಎಪ್ಪತ್ತು ವರ್ಷ ನಡೆದೈತೆ, ಈಗ ಹತ್ತು ವರ್ಷನಾಗ ಏನೇನಾಯ್ತು ಗೊತ್ತೈತಿ.
ಈಗ ನೋಡಿ ಹುಬ್ಳಿಲಿ ಆ ಪ್ರಕರಣ ಆಯ್ತು, ಲವ್ ಜಿಹಾದ್ ಮಾಡ್ತಾರೆ.
ಅವರೇ ಮಾಡ್ತಾರ ಅದೆಲ್ಲ.
ಹಾ, ಅದು ಬಿಜೆಪಿ ಅವ್ರು ಮಾಡಲ್ಲ. ಹಾಗಾದ್ರೆ ಕಾಂಗ್ರೆಸ್ ಬಂದ್ರೆ ಒಳ್ಳೇದು. ಈ ಬಾರಿ ಹಂಗಾರೆ lakshmi hebbalkar ಮಗ ಬರ್ತಾರ?
Best best
best. ಕೇಂದ್ರದಲ್ಲಿ?
ಕೇಂದ್ರದಲ್ಲಿ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು. ಯಾರು ಪ್ರಧಾನಿ ಯಾರಾದ್ರೂ ಒಳ್ಳೇದು ನಿಮ್ ಪ್ರಕಾರ?
ಪ್ರಧಾನಿ ಅವ್ರು ಇವ್ರು ಮಾಡ್ತಾರ, ನಿಯೋಜನೆ ಮಾಡ್ತಾರಲ್ಲ ಅವರು.
ಹಾ, ಅಲ್ಲ, INDIAAlliance ಇದೆ, ಬಟ್ ಯಾರು ಒಳ್ಳೆ ಸೂಕ್ತ ವ್ಯಕ್ತಿ? rahul gandhi, ಖರ್ಗೆನೋ?
rahul gandhi rahul gandhi ಮಾಡ್ತಾರೆ.
ಬಿಜೆಪಿ ಬರ್ಬೇಕು.
ಬಿಜೆಪಿ ಯಾಕೆ?
ಏಕೆ? ಕೆಲಸ ಚಲೋ ಮಾಡಿದಾರ.
ಕೆಲಸ ಚಲೋ ಮಾಡಿದ್ದಾರೆ.
ಮೇಲೆ ಮೇಲೆ ಹಾ ಮೋದಿ ಅವರು ಚಲೋ ಕೆಲಸ ಮಾಡಿದಾರ, ಅದಕ್ಕೆ ಅವರು ಬರ್ಲೇಬೇಕು.
ಮೋದಿ ಬರ್ಬೇಕು.
ಹಾ.
ಅದಕ್ಕೆ ಬೆಳಗಾವಿಲಿ ಬರ್ಬೇಕು.
ಬಿಜೆಪಿ ಹಾ jagadheesh shettar ಅವರು ಬರ್ಬೇಕು.
ಬರ್ಬೇಕು. ಇಲ್ಲಿ ಶೆಟ್ಟರ್ ಇಲ್ಲಿ ಅವ್ರು ಅಲ್ವಲ್ಲ, ಧಾರವಾಡದವರು. ಇಲ್ಲಿ ಬಂದ್ ಮಾಡ್ತಾರೆ ಕೆಲಸ.
ಮತ್ತೇನಾದ್ರಿ ಕರ್ನಾಟಕದವ್ರಲ್ಲ ಅವರು, ಕರ್ನಾಟಕದವ್ರು ಅವರು ಆತ್ರಿ ಅಷ್ಟ.
ಈಗ
ಅ- ಅಲ್ಲಿ ಈಗ ನೋಡ್ರಿ ಕಾಂಗ್ರೆಸ್ದವ್ರು ಇಲ್ಲವ್ರ ಅಲ್ಲವ್ರ ಅಂತ ಜಗಳ ಹಚ್ಚೋದ್ ಕೆಲಸ ಮಾಡತ್ತಾರ. ನಾವ್ ಏನ್ ಮಾಡ್ಬೇಕ್ರಿ? ಮನುಷ್ಯ ಅದಾರ, ಕರ್ನಾಟಕದವ್ರ ಅಷ್ಟ್ ಸಾಕ್ರಿ.
ಬಿಜೆಪಿಗೆ ಓಟ್ ಹಾಕಿದ್ರ ಅಷ್ಟ ಆತ್ರಿ. ಆಮೇಲೆ ಅವ್ರ ಮ್ಯಾಲಿನ ಕೆಲಸ ಮಾಡ್ತಾರ.
हमारे को तो अभी कांग्रेस चाहिए.
ಕನ್ನಡ.
ಹಾ, ಇಲ್ಲ ಮಾತ್ರ ಕಾಂಗ್ರೆಸ್ ಬೇಕು. ಹಾ, ಬೆಳಗಾವಿಗೆ.
ಎಲ್ಲಿಗೆ? ಬೆಳಗಾವಿಗೆ.
ಬೆಳಗಾವಿ ಆಗಿದೆ ಆಲ್ರೆಡಿ ಇದೆ, ಸಿದ್ದರಾಮಯ್ಯ ಇದ್ದಾರೆ. ಇನ್ನು ಮುಂದೆ ಕಾಂಗ್ರೆಸ್ಸೇ ಬೇಕು.
ಇದು ಸೆಂಟ್ರಲ್ ಅಲ್ಲ ಚುನಾವಣೆ, ಕೇಂದ್ರಕ್ಕೆ.
ಹೌದು ಹೌದು, ಕೇಂದ್ರಕ್ಕೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಕೇಂದ್ರಕ್ಕೂ ಬೇಕು.
ಹೌದು ಕಾಂಗ್ರೆಸ್ ಇದೆ. ಕೇಂದ್ರಕ್ಕೂ ಕಾಂಗ್ರೆಸ್ಸೇ ಬೇಕು ಇವಾಗ. ಬೇಕು ಬೇಕು.
ಯಾಕೆ?
ಬೇಕು ಸರ್. ಇವಾಗ ಐದು ವರ್ಷ ಹತ್ತು ವರ್ಷ ಆಯ್ತು ಮೋದಿ ಅವರು, ಸಾಕು ಇವಾಗ. ಇನ್ನು ಯಂಗ್ಸ್ಟರ್ಗೆ ಕೊಡಬೇಕು. ಹಾ, ಏನ್ ಎಜು ಹಾ ಎಜು ಎಜುಕೇಟೆಡ್ ಇರಬೇಕು, ಅವ್ರಿಗೆ ಕೊಡಿ.
ಯಂಗ್ಸ್ಟರ್ ಕೊಡ್ತಾರೆ.
ಇವಂದು ಆಯ್ತು, ವಯಸ್ಸಾಯ್ತು, ಎಲ್ಲ ಮುಗ್ದೋಯ್ತು ಇವಾಗ.
ಮೋದಿ ಬಿಟ್ಟು ಬೇರೆ ಯಂಗ್ಸ್ಟರ್ ಬಿಜೆಪಿ ಕೊಡ್ಬೋದಲ್ಲ?
ಇದಾನಲ್ಲ rahul gandhi ಇದಾನಲ್ಲ, ಅವ್ರು ಕೊಡ್ಲಿಲ್ಲ.
ಅವ್ರಿಗೊಂದು ಕೊಡಿ ಚಾನ್ಸ್.
ಹಾ, ಮತ್ತೆ ಕಾಂಗ್ರೆಸ್ ಗೆಲ್ಬೇಕು.
ಕಾಂಗ್ರೆಸ್ ಗೆಲ್ಬೇಕು. ಇಲ್ಲಿ mrunal hebbalkar?
ಹಾ ಹೌದು.
ಯಾಕೆ lakshmi hebbalkar ಒಳ್ಳೆ
ಆ, ಒಳ್ಳೆ ಕೆಲಸ ಮಾಡಿದಾಳೆ, ಹ್ಮ್, ಚೆನ್ನಾಗಿ ಪರವಾಗಿಲ್ಲ.
ನಮ್ಮ ನಮ್ಮ ಮತ ಬಿಜೆಪಿ ಬರಬೇಕು.
ಬಿಜೆಪಿ.
ಹೌದು.
ಶೆಟ್ಟರ್.
ಶೆಟ್ಟರ್ ಅವ್ರು ಬರಬೇಕು.
ಶೆಟ್ಟರ್ ಬರ್ಬೇಕು.
ಹೌದು.
ಯಾಕೆ ಶೆಟ್ಟರ್ ಬೇಕು?
ಅವ್ರು ಮಾಜಿ ಮುಖ್ಯಮಂತ್ರಿ ಇದಾರಲ್ಲ, ಅವ್ರು ಅನುಭವಿಸ್ತಾರ ಇದಾರೆ, ಒಳ್ಳೇದನ್ನ ಮಾಡಬಹುದು.
ಓ, ಮಂತ್ರಿ ಗಿಂತ್ರಿ ಆಗ್ಬಿಡ್ತಾರೆ ಅಂತ.
ಆಗ್ಬೋದಲ್ಲ, ಹೌದು.
ಬೆಳಗಾವಿ ಅಭಿವೃದ್ಧಿ ಮಾಡ್ತಾರೆ.
ಹೌದು, ಸ್ಟೇಟ್ಗೆ ಸೆಂಟ್ರಲ್ಗೆ ಯಾವ್ದಿದೆ ಅದೇ ಸ್ಟೇಟ್ಗೆ ಇರ್ಬೇಕು, ನಮ್ದು ಇಷ್ಟೇ.
ಓ ಹಂಗೆ ಡಬಲ್ ಇಂಜಿನ್ ಆಗ್ಬೇಕು ಅಂತ.
ಎಸ್ ಎಸ್.
ಹಾಗಾದ್ರೆ Modi hat-trick?
Modi hat-trick.
Hat-trick.
Yes.
ಯಾಕೆ ಮೋದಿ ಮತ್ತೆ?
ಚೆನ್ನಾಗಿ ಮಾಡಿದ್ರಲ್ಲ ಸರ್, ಏನ್ ಬೇಕು ನಿಮ್ಗೆ? ದೇಶ ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಮತ್ತೇನ್ ಬೇಕು? ಎಲ್ಲ ಬಹಳಷ್ಟು ಹೆಸರಾಗಿದೆ ನಮ್ಮ ಇಂಡಿಯಾದು ಆಲ್ ಓವರ್ ವರ್ಲ್ಡ್ ಅಲ್ಲಿ.
ಯಾರು ಗೆಲ್ತಾರ್ರಿ ಬಾರಿ?
ಏನ್ ಹೆಂಗ್ ಹೇಳ್ಬೇಕು ಸರ?
ಒಳ್ಳೆಯವ್ರು ಯಾರಾದ್ರ?
ಒಳ್ಳೆಯವ್ರಂತ ಹೆಂಗ್ ಹೇಳ್ಬೇಕ್ರಿ ನಾವು?
ಹಾ, ಈಗ ಕೆಲಸಗಾರರು ಅಂತ ಯಾರು?
ಕೆಲಸಗಾರ ಅಂದ್ರೆ ಸದಾ ಇವ್ರು ಇದ್ರ, ಅಂಗಡಿ ಅವ್ರು ಇದ್ರ, ಹೋಗ್ಯಾರ ಅವ್ರು ಈಗ.
ಅಂಗಡಿಯವರು.
ಹಾ, ಅವ್ರು ಇವ್ರು ನಿಂತಾರ್ರಿ ಈಗ, ಯಾರವ್ರ?
ಶೆಟ್ಟರ್.
jagadheesh shettar.
mrunal hebbalkar.
ಹಾ, ಈ ಹೆಬ್ಬಾಳ್ಕರ್ದ ಹೆಚ್ಚಿದೈತ್ ನೋಡ್ರಿ ಇಲ್ಲಿ.
ಹೆಚ್ಚೈತಿ ಹೆಬ್ಬಾಳ್ಕರ್. ಆ congress guarantee ಹೆಚ್ಚಾಗಿತ್ತ, modi guarantee ಹೆಚ್ಚಾಯ್ತು?
ಈ ಕಾಂಗ್ರೆಸ್ ಹೆಚ್ಚೈತ್ ನೋಡ್ರಿ ಸದ್ಯ ಬೆಳಗಾವ್ದ.
ಬೆಳಗಾವ್.
ಹ್ಞೂ ರೀ.
ಬಾರಿ ಹಂಗಾರೆ ಪೈಪೋಟಿ ಬಾರಿ.
ಹಾ ಐತ್ರಿ, ಪೈಪೋಟಿನು ಐತ್ರಿ, ಆದ್ರ ಹೆಚ್ಚ ಇವ್ರದ್ದು ಐತ್ರಿ ಹೆಬ್ಬಾಳ್ಕರ್.
ಹೇಗಿದ್ದೀರಣ್ಣ, ಆರಾಮಿದ್ದೀರಾ? ಹೇಗಿದೆ ಜೀವನ?
ಚೆನ್ನಾಗಿದೆ.
ಚೆನ್ನಾಗಿದೆ ಜೀವನ, ಚೆನ್ನಾಗಿದೆ. ಇನ್ನೂ ಚೆನ್ನಾಗಾಗಬೇಕಲ್ಲ ಮತ್ತೆ.
ಈ- ಹೆಂಗ್- ಹೇಗಾಗ್ತದೆ?
ಹೇಗಾಗ್ತದೆ ಅಂದ್ರೆ ಒಳ್ಳೆ ವ್ಯಕ್ತಿಗೆ ಓಟ್ ಹಾಕೋದ್ರಿಂದ ಆಗುತ್ತೆ.
ಹಾಕೋನಲ್ಲ ಒಳ್ಳೆ ವ್ಯಕ್ತಿಗೆ.
ಈ ಬಾರಿ congress guarantee, modi guarantee ನಡೀತಾ ಇದೆ. ಯಾವ ಗ್ಯಾರಂಟಿ ಒಳ್ಳೇದು ಅನ್ಸುತ್ತೆ?
ನಮ್ congress guarantee ಒಳ್ಳೆ ಐತಿ.
congress guarantee ಯಾಕೆ?
ಯಾಕೆಂದ್ರೆ ಅದು ಇಂಪ್ಲಿಮೆಂಟ್ ಆಗಿದೆ ಗ್ಯಾರಂಟಿ.
ಹಾ, ಇಂಪ್ಲಿಮೆಂಟ್ ಆಗಿದೆ, ಐದಕ್ಕೆ ಐದು.
ಐದಕ್ಕೆ ಐದು ಆಗಿದೆ, ವಿಶ್ವಾಸ ಇದೆ.
ಹಾ. ಹಾ.
ಅದರಲ್ಲಿ ಇಂಪ್ಲಿಮೆಂಟ್ ಆದ ನಂತರ ಐದು ಗ್ಯಾರಂಟಿ ನಮ್ಗೆ ಜನರಿಗೆ ಸಿಗ ಸಿಗುತ್ತದೆ.
ಸಿಗ್ತಾ ಇದೆ. ಹಾ, ಸೊ ಅದರಿಂದಾಗಿ ಕಾಂಗ್ರೆಸ್ಸಿಗೆ ಓಟು.
ಕಾಂಗ್ರೆಸ್
ಹಾಗಾದ್ರೆ ಈ ಬಾರಿ ಏನು ಜಗದೀಶ್ ಶೆಟ್ಟರ್ಗಿಲ್ಲ, mrunal hebbalkar.
ಮುನ್ನಾಳ ಪಾರ್ಕ್.
ಈಗ ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಆಯ್ತು, ಬದಲಾವಣೆ ಬೇಕಾ?
ಹ್ಮ್
ಮೋದಿ ಬದಲು ಬೇರೆಯವ್ರು ಆಗ್ಬೇಕಾ?
ಆಗ್ಬೇಕಲ್ಲ ಸರ್.
ಆಗ್ಬೇಕು. ಹಾಗಾದ್ರೆ ಯಾರಾದ್ರೆ ಒಳ್ಳೇದು ಪ್ರಧಾನ ಮಂತ್ರಿ, ದೇಶ ಬದಲಾಯಿಸುವಂತ ವ್ಯಕ್ತಿ?
ಈಶ್ ಪ್ರಧಾನ ಮಂತ್ರಿಗೂ rahul gandhi.
rahul gandhi.
ವೆರೈಟಿ ಅಭಿಪ್ರಾಯಗಳು ಬೆಳಗಾವಿಯಲ್ಲಿ ಕಂಡು ಬರ್ತಾ ಇದೆ. ಜನರಿಗೆ ಬೇಕಾಗಿರೋದು ಒಂದು ಕಡೆ ದೇಶಕ್ಕೆ ಭದ್ರತೆಗೆ ಮೋದಿ, ಮತ್ತೊಂದು ಕಡೆ ರಾಜ್ಯಕ್ಕೆ mrunal hebbalkar, lakshmi hebbalkar. ಆದ್ರೆ ಅದು ಸುಲಭ ಇಲ್ಲ, ಯಾಕಂದ್ರೆ ರಾಜ್ಯದ ಚುನಾವಣೆ ಅಲ್ಲ ಇದು, ಕೇಂದ್ರದ ಚುನಾವಣೆ. ಒಂದಷ್ಟು ಜನರಿಗೆ ಚುನಾವಣೆ ಇದೆ ಅಂತ ಅನ್ನೋದು ಕೂಡ ಗೊತ್ತಿಲ್ಲ, ಕೆಲವರು ಮಾತಾಡ್ತಾನೋ ಇಲ್ಲ. ನೋಡೋಣ, ಮತ್ತಷ್ಟು ಜನರನ್ನ ಮಾತಾಡ್ಸೋಣ ಪ್ರಯತ್ನ ಮಾಡೋಣ. ಯಾರು, ಜಗದೀಶ್ ಶೆಟ್ಟರ, ಮೃಣಾಲ್ ಹೆಬ್ಬಾಳ್ಕರ? ಬನ್ನಿ ಸರ್, ಹೇಗಿದ್ರೆ? ಆರಾಮ? ಹೇಗಿದೆ ಲೈಫ್?
ಲೈಫ್ ಚೆನ್ನಾಗಿದೆ ಸರ್.
ಬೆಳಗಾವಿ ಬೆಸ್ಟ್.
ಬೆಸ್ಟ್.
ಹಾಗಾದ್ರೆ ಇಲ್ಲಿ ಈ ಬಾರಿ ಯಾರು ಬಂದ್ರೆ ಇನ್ನೂ ಬೆಸ್ಟ್ ಆಗುತ್ತೆ?
rahul gandhi.
rahul gandhi ಅಂದ್ರೆ ಕಾಂಗ್ರೆಸ್ ಬರ್ಬೇಕು ಕೇಂದ್ರದಲ್ಲಿ.
Congress ಬರ್ಬೇಕು. ಹಾಂ, ಕೇಂದ್ರದಲ್ಲಿ.
ಇಲ್ಲಿ ಯಾರು ಬರ್ಬೇಕು ಬೆಳಗಾವಿಲಿ?
ಇಲ್ಲಿ ನಮ್ಮ ಇವರು Mrunal Hebbalkar.
mrunal hebbalkar. ಯಾಕೆ
ಸ್ವಲ್ಪ ವೆರೈಟಿ ಬೇಕಾ, ಚೇಂಜ್ ಬೇಕಾಗ, ಚೇಂಜ್ ಬೇಕು.
ಚೇಂಜ್ ಬೇಕು? ಅಂದ್ರೆ ಇಲ್ಲಿವರೆಗೂ ಜಗದೀಶ್ ಶೆಟ್ಟರ್ ಈಗಿದ್ದಾರೆ, ಬಿಜೆಪಿ ಇತ್ತು, ಅಷ್ಟೊಂದು ಕೆಲಸ ಮಾಡಿಲ್ವಾ?
ಬಿ ಜೆ ಪಿ ಮಾಡಿಲ್ಲ.
ಸ್ಮಾರ್ಟ್ ಸಿಟಿ ಮಾಡಿಲ್ವಾ?
ಇಲ್ಲ ಸರ್.
ಏನ್ ಮಾಡ್ಬೇಕು rahul gandhi ಬಂದ್ರೆ ಏನ್ ಕೊಡ್ತಾರೆ ಅನ್ಸುತ್ತೆ ನಿಮ್ಗೆ?
ಸ್ವಲ್ಪ ಬಡವರಿಗೆ ಸ್ವಲ್ಪ ಇದು ಸಿಗುತ್ತೆ.
ಹ್ಮ್ ಮೋದಿ ಬಡವರಿಗೆ ಮಾಡ್ತಾ ಮಾಡಿಲ್ಲ ಹತ್ತು ವರ್ಷ.
ಏನು ಮಾಡಿದಾರೆ ಸರ್? ಏನಿದೆ ಹೇಳಿ?
ಹ್ಮ್
ಏನೋ ಒಂದು ಸ್ವಲ್ಪ ವೆರೈಟಿ ಬೇಕಲ್ಲ.
ಹ್ಮ್
ಶ್ರೀಮಂತರು ಶ್ರೀಮಂತರ ಆಗಿಕೊಂಡ್ರೆ ಬಡವರು ಬಡವರಾಗಿ ಹೇಳಿ.
ಹ್ಮ್ ಹ್ಮ್
ಏನೋ ಸ್ವಲ್ಪ ಚೇಂಜಸ್ ನಿಮ್ಗೆ ಕಾಣ್ತಾ ಇದೆಯಾ?
ಹ್ಮ್ ಬದಲಾವಣೆ ಇನ್ನು ಇನ್ನೂ ಬೆಳವಣಿಗೆ ಬೇಕು ಇನ್ನು.
ಇಲ್ಲ ಇಲ್ಲ ಸರ್. ಇನ್ನೂ ಬೆಳವಣಿಗೆ ಬೇಕು ಸರ್, ಸ್ಪೆಷಲಿ ಬಡವರಿಗೆ ಬೇಕು.
ಹ್ಮ್ ಬಡವರಿಗೆ ಬೇಕು.
ಬೇಕು.
ಜಗದೀಶ್ ಶೆಟ್ಟರ, mrunal hebbalkar?
ಹೆಬ್ಬಾಳ್ಕರ್.
ಹೆಬ್ಬಾಳ್ಕರ್. ಯಾಕೆ ಹೆಬ್ಬಾಳ್ಕರ್?
ಕೆಲಸ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದಾರೆ ಅದಕ್ಕೆ.
ಕೆಲಸ ಚೆನ್ನಾಗ್ ಮಾಡ್ತಾರೆ lakshmi hebbalkar ಅಂತ.
ಹಾಂ,
ಬಿಜೆಪಿ ಬೇಡ ಹಾಗಾದ್ರೆ.
ಅದು ಬೇಕು, ಕೇಂದ್ರದಾಗಲೇ ಅದು ಬೇಕು.
ಕೇಂದ್ರದಾಗ ಬಿಜೆಪಿ ಇರ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್.
ಹಾಂ,
ಇದು ರಾಜ್ಯದಲ್ಲ, ಕೇಂದ್ರ ಚುನಾವಣೆ.
ಆದರೂ ಅಲ್ಲಿ ಬಿ ಜೆ ಪಿ ಬೇಕು.
ಹಾ
ಇಲ್ಲಿ ಸ್ವಲ್ಪ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಂದರೆ ಹೆಬ್ಬಾಳ್ಕರ್ ಚೆನ್ನಾಗಿ ಮಾಡ್ತಾರೆ, ಅದಕ್ಕಾಗಿ ಇಲ್ಲಿ ನಾವು ಅವ್ರನ್ನ ಆಯ್ಕೆ.
ಹಾ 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 ಹೆಬ್ಬಾಳ್ಕರ್ ಪುತ್ರನಿಗೆ ಓಟ್ ಹಾಕ್ತೀರ ಕನ್ನಡದಲ್ಲಿ?
ಹಾಂ.
ಸೊನಕ್ ಥಾಂಡೆದಾಕಿ ನಮ್ಮ ಅಪ್ಪ ಬೈದ್ ಕ್ಯಾಸಿ ಮನೆಗ್ಲಿಂತ್ರ ಹೊರದ್ ಕಡ್ಚಾಳನ.
ಹಾ
ನಾ ಭಿಕ್ಷಾ ಬೇಡ ಕ್ಯಾಸಿ ತಿನ್ನಾಕ್ ಕುಂತೀನಿ.
ಹೌದು,
ನಾಂದ ದವಾಖಾನಿ ಮಗಲ್ ಕ್ಯಾಸಿ ಸುನಕ್ ತಾಂಡ ನನಗ ಹೋಟ್ ಇದೆ ಅಂದ್ರೆ ಗಂಡಸುರ್ದ ಐತಿ, ಹೆಂಗಸುರ್ದ ಇಲ್ಲ.
ಈಗ ನಿಮ್ಗೂ ಓಟ್ ಇದೆಯಲ್ಲ, ಓಟ್ ಇದೆ ನಿಮ್ದು. ಹಾ
ಅವ್ ಎರಡ್ ಸಾವಿರ ರೂಪಾಯಿ ಹಾಕಾಕುತ್ತದ ನಮ್ ಅಂತವ್ರ ಜೋಗಪ್ಪಾಗ ಏನಾರ ಮಾಡ್ಬೇಕಲ್ಲ. ಅವ ಏನು ಮಾಡಾಕ್ ಕುಂತಿಲ್ಲ, ಎಲ್ಲಾ ಹೆಂಗ್ ಸರಿಗ್ ಮಾಡಾಕ್ ಕುಂತಾನ.
ನೀ ಅಲ್ಲ,
ಜೋಗಪ್ಪಾಗ ಮಾಡ್ಬೇಕಲ್ಲ. ಜೋಗಪ್ಪ ಏನ ಸೆರ್ಕಿ ಬರಂಗಿಲ್ಲ ನಿಮ್ಗ? ಬಾಡ್ಕಾವ್ಗೊಳ್ರೆ ಹೋಟ್ ಹೊಡಿಬೇಕ್ ನಿಮ್ಗ.
ಹಾ ನಿಮಗ್ ಸರ್ಕಾರ ಏನು ಮಾಡ್ತಾ ಇಲ್ವಾ?
ಏನು ಮಾಡತ್ತ ಇಲ್ಲ ಅಣ್ಣ.
ನಿಮ್ ಸಂಘ ಸಂಸ್ಥೆ ಮೂಲಕ ಹೇಳಿಲ್ವಾ ನೀವು?
ನಮ್ದ ಗುರುಬಾಯಿ ಐತಿ, ಗುರುಬಾಯಿ ತಿನ್ನಾಕ ಕೊಡ್ತಾಳ, ಉಣ್ಣಾಕ್ ಕೊಡ್ತಾಳ.
ಹಾ
ನಾವ್ ಬಸ್ತಿ ಮಾಡ್ತೀವಿ, ಕೊಡ್ತಾರ. ಇರ್ಲಿಕ್ಕಂದ್ರೆ ಇಲ್ಲ. ಏನು भूखे पेट का सोने का क्या? उन्हें कहा है मोदी आया का दो हजार का कमाया, दो महीने में बंद किया. क्या है जोगप्पा को कुछ कर को देवो, बाद में बोल तू.
ಸರ್ಕಾರ ಕೊಟ್ಟು
सिद्धरामैया सिद्धरामैया कन्नड़ दे है, दो हजार रुपये बैंकों को भार है, हमें जोगापा को क्या भारे हैं?
ಹ್ಮ್ ಹ್ಮ್
जगह पको क्या भारे। अरे बाबा कहाँ है तुम्हें साड़ी बिचाले को चल।
ನಾವು ಯಾವ ಯಾರು ಬರ್ತದೆ ಬರ್ಬೇಕಲ್ಲ.
ಶೆಟ್ಟರ್, ಮೃಣಾಲ್ ಗ್ಯಾರಂಟಿ ಯಾರ್ದು? ಕಾಂಗ್ರೆಸ್, ಮೋದಿದು?
ಯಾರು ಆಗುದಿಲ್ಲ. ಯಾವ ಯಾವ ಯಾರಿಗೆ ಮಂದಿ ಯಾರು ಯಾರಿಗೆ ಹಾಕ್ತೀವಿ, ಯಾರಿಗೆ ಇದು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಯಾವ್ದು ಒಳ್ಳೆ ಗ್ಯಾರಂಟಿ? ಕಾಂಗ್ರೆಸ್ ಕೊಟ್ಟರೆ ಗ್ಯಾರಂಟಿ ಒಳ್ಳೇದು.
ಕಾಂಗ್ರೆಸ್ ಬರ್ತಿದ್ಲ, ಕಾಂಗ್ರೆಸ್
ಹಾ, ಕಾಂಗ್ರೆಸ್ ಬರ್ತದೆ.
ಹಾಂ
lakshmi hebbalkar,
ಹಾಂ, ಲಕ್ಷ್ಮಣ ಬಡವ ಹುಡುಗ ಬಿಟ್ಟಿದ್ಲ ಇವ್ರದ್ದು.
mrunal hebbalkar
ಹೌದಾ?
ಪಕ್ಕ ಕಾಂಗ್ರೆಸ್ ಈ ಸರಿ.
ಕಾಂಗ್ರೆಸ್ ಪಕ್ಕ ಪಕ್ಕ ಕರ್ನಾಟಕ.
ಮೋದಿ
ಹಾಂ, ಮೋದಿ ಏನೇ ಮೋದಿ ಮಾಡ್ತಾರೆ ಎಲ್ಲ ಇವಾಗ ಕಾಂಗ್ರೆಸ್ ಇದ್ಲ.
ಹಾ, ಇಲ್ಲ ಮೋದಿ
ನೋಡಿ ನೋಡು, ದೇವ್ರದ್ದು ಏನು ಬ ಬರ್ತದೆ ಇಷ್ಟ. ಮೋದಿ ಬರೋದು ಮೋದಿ, ಇವು ಕಾಂಗ್ರೆಸ್ ಕಾಂಗ್ರೆಸ್ ಎಲ್ಲ ಮಂದಿ ನಮ್ಮ ಒಬ್ಬರು ಹಾಕಿದ ಬರೋದಿಲ್ಲ, ಎಲ್ಲ ಮಂದಿ ಹಾಕ್ಬೇಕಲ್ಲ.
ಏನ್ ನಮ್ಗೇನ ಇದಾಗೋದಿಲ್ಲಪ್ಪ, ಯಾವ್ದಂತ ಹೇಳೋದು.
ಹೇಳ, ಏನದಾವ ಹೇಳ.
ಯಾವ್ದು ಏನೈತಿ ಹೇಳ ಕುಲ್ಲ, ಯಾರು ನೀನ್ ಯಾರು ತಿನ್ನಂಗಿಲ್ಲ. ಹಾ? ಎರಡೆರಡ್ ಸಾವಿರ ತಗೋರತಿಲ್ಲ.
ಯಾವ
ನಮಗ ಇದು ಬೇಕು, ಕೈಯೇ ಬೇಕು ನನಗ.
ಕೈಯೇ ಬೇಕು, ವ್ಯಾಪಾರ ಮಾಡ್ಬೇಕು,
ಹ್ಮ್ ಹೌದು, ಅದ ನಮಗ.
ಅದೇ ನಿಮ್ಗೆ
ಹ್ಮ್ ಅದ ಬೇಕ ನಮಗ, ಹಸ್ತ ಬೇಕು ನನಗ. ಹ್ಮ್ ನಾವ್ ಕೈ ಮದ್ಕ ಇದೇವು.
ಕಾಂಗ್ರೆಸ್. ಹಾ ಹಾ ಮೋದಿ ಬೇಡ,
ಹ್ಮ್ ಬ್ಯಾಡ ಬ್ಯಾಡ.
Hundred percent Modi guarantee.
Modi guarantee.
ಕಾಂಗ್ರೆಸ್ಗೆ ಏನು ಬರಂಗಿಲ್ಲ.
ಬರಂಗಿಲ್ಲ. ಎದಕ್ಕೆ ಎದಕ್ಕೆ ಕಾಂಗ್ರೆಸ್ ಬರಂಗಿಲ್ಲ?
ಹಾ, ಎಲ್ಲ ಎಲ್ಲ ಬಿ ಜೆ ಪಿ ಅದಾವ.
ಬಿಜೆಪಿ ಅದಾರ, ಶೆಟ್ಟರ್ ಬರ್ತಾರ,
ಸೆಂಟರ್ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಬಿ ಜೆ ಪಿ.
ಬರ್ತಾರ. lakshmi hebbalkar ಮಗ ಇಲ್ಲ.
ಅದನ್ನ ಹಾಕುದು ಹಾಕ್ತಾರೆ, ಮರ್ ಯಾರು ಬರೋದು ಬಿ ಜೆ ಪಿ ಬರ್ತಾರೆ.
ಹಾ, ಬಿಜೆಪಿ ಬರ್ತಾರ.
ಹಾ,
ನೀವು ಹಾಕೋದ್ ಕಾಂಗ್ರೆಸ್ಗೆ, ಬರೋದ್ ಬಿಜೆಪಿ, ಉಲ್ಟಾ ಆಗ್ತದೆ.
ಹೌದು,
ಮೋದಿ ಕೇಂದ್ರದಲ್ಲಿ ಮೋದಿ ಬೇಕಾ?
ಚೆನ್ನಾಗಿದ್ದಾರೆ. ಬೇಗ ಬೇಕ್ರಿ ಮೋದಿ ಬೇಕ್ರಿ, ಮೋದಿ ಸರ್ಕಾರ ಬೇಕ್ರಿ.
ಮೋದಿ ಬೇಕು. ಮೋದಿ ಹೆಬ್ಬಾಳ್ಕರ್ ಯಾಕೆ ಯಾಕೆ?
ಹೆಬ್ಬಾಳ್ಕರ್. ಹಾಂ. ಹೆಣ್ಮಕ್ಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ.
ಹಾ, ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ ಅದಾರ,
ಹಾಂ. ಹ್ಞೂ.
ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಹೆಬ್ಬಾಳ್ಕರ್.
ಹಾಂ. ಹಾಂ, lakshmi hebbalkar ಅವ್ರು.
ಅವ್ರ ಮಗ ಇದಾರೆ.
ಫಿಫ್ಟಿ ಫಿಫ್ಟಿ ಇದೆ ಬಿ ಜೆ ಪಿ ಅಂಡ್ ಕಾಂಗ್ರೆಸ್.
ಹ್ಮ್ ಹೌದು, ಫೈಟ್ ಇದೆ. ಬಟ್ ಅದರಲ್ಲಿ ಬೆಳಗಾವಿಗೆ ಯಾರು ಬಂದ್ರೆ ಅಭಿವೃದ್ಧಿ ಆಗ್ಬೋದು, ಬೆಳಗಾವಿ ಒಳ್ಳೇದಾಗ್ಬೋದು?
ನನ್ನ ಪ್ರಕಾರ ಹೆಬ್ಬಾಳ್ಕರ್ ಅವರೇ.
mrunal hebbalkar.
ಹಾಂ.
ಮೋದಿ ಸರ್ಕಾರ ಬೇಕು. ಮೋದಿ ಸರ್ಕಾರ ಬಂದ್ಮೇಲೆ ಎಲ್ಲ ಬೆಸ್ಟ್ ಮಾಡಿದ್ದಾರೆ ಕೆಲಸ.
ಹಾ, ಮೋದಿ ಬದಲಾಯಿಸಿದಾರೆ.
ಹೌದು, ಹತ್ತು ವರ್ಷನ ಕಾಲ್ನಾಗ ಎಲ್ಲ ಜ ಬದಲಾವಣೆ ಆಗಿತ್ತು.
ಹಾ, ಏನ್ ನಿಮಗೇನ್ ಒಳ್ಳೇದಾಗಿದೆ ಅನ್ಸುತ್ತೇನು?
ಹೌದು, ಆಶ್ರಯ ಕಾಲನಿ ಎಲ್ಲ ಮನೆ ಗಿನಿ ಕಟ್ಕೊಟ್ಟಿದ್ದಾರೆ.
ಮನೆ ಕಟ್ಸ್ಕೊಟ್ಟಿದಾರ?
ಹಾಂ, ಹತ್ತು ವರ್ಷನ ಅರವತ್ತು ವರ್ಷನಾಗ ಇವ್ರು ಏನು ಮಾಡಲಿಲ್ಲ.
ಹಾ, ಕಾಂಗ್ರೆಸ್.
ಇವ್ರು ಇವ್ರು ಹತ್ತು ವರ್ಷನಾಗ ಚೇಂಜ್ ಮಾಡಿಬಿಟ್ಟಾರೆ. ಮತ್ತೊಂದು ಐದು ವರ್ಷ ಬಂತಂದ್ರೆ ಚಲೋ ಚಲೋ ಮಾಡ್ತಾರೆ.
ಹಾ, ಇನ್ನು ಚಲೋ ಮಾಡ್ತಾರ ಐದು ವರ್ಷ ಬಂದು.
ಹೌದು, ಮಾಡ್ತಾರೆ ಮಾಡ್ತಾರೆ.
ಇಲ್ಲಿ ಬೆಳಗಾವಿ
ಬೆಳಗಾವಿ ಇಂಪ್ರೂವ್, ಬೆಳಗಾವಿ ಬರೋದು ಬರೋ ಸ್ವಲ್ಪ ಕಮ್ಮಿ ಸ್ವಲ್ಪ ಕಮ್ಮಿ ಜಾಸ್ತಿ ಐತಿ, ಭಾಳ ಘಸಾಘಸಿ ಐತಿ.
ಶೆಟ್ಟರ್ ಇದಾರ, ಹೆಬ್ಬಾಳ್ಕರ್, mrunal hebbalkar ಇಬ್ರು ಇದಾರೆ, ಕಾಂಗ್ರೆಸ್ ಬಿಜೆಪಿ. ಹಾ, ಗಸಗಸೆ ಪೈಪೋಟಿ ಜೋರು.
ಹಾಂ, ಬೈಪೋಟ್ ಐತಿ, ಏನು ಹೇಳಲಿಕ್ಕೆ ಬರೋದಿಲ್ಲ.
ಬೆಳ್ಳ ಐದು ವರ್ಷ ಮತ್ತೆ ಆಡಳಿತ ಹಾಕ್ತೀವಿ.
ಚುನಾವಣೆ, ಲೋಕಸಭಾ ಚುನಾವಣೆ ಹೇಗೆ jagadheesh shettar, mrunal hebbalkar ಇದಾರೆ, ಯಾರು ಮೋದಿ ಗ್ಯಾರಂಟಿ ಅವ್ರು Congress guarantee?
ಹೇಳ್ರಿ. Congress Congress ಗ್ಯಾರಂಟಿ ನಮ್ದು.
guarantee ಯಾಕೆ?
ಕಾಂಗ್ರೆಸ್ ನಮ್ಮ ಪದರಿ ನಮ್ದು.
ಯಾಕೆ ಗ್ಯಾರಂಟಿ? ಹಾ
ಬರ್ಲಿ ಹೋಗ್ಲಿ ಕಾಂಗ್ರೆಸ್.
ಹಾ ಸುಮ್ನೆ ಕಣ್ಣು ಮುಚ್ಕೊಂಡು ಹಾಕ್ತೀರಾ?
ಕಾಂಗ್ರೆಸ್ ಕಣ್ಣು ಮುಚ್ಚ.
ಯಾಕೆ?
ಹೌದ್ರಿ.
ನಿಮ್ ಬೆಳಗಾವಿ ಅಭಿವೃದ್ಧಿ ಮಾಡೋರ್ಗೆ ಹಾಕ್ಬೇಕಲ್ವಾ?
ಕಾಂಗ್ರೆಸ್ ಒಂದ ಪಕ್ಷ ನಮ್ದು, ಆಗ್ಲಿ ಹೋಗ್ಲಿ.
ಈಗ ಕೇಂದ್ರದಲ್ಲಿ ಮೋದಿ ಬೇಕೋ ಬೇಡವಾ? ಮೋದಿ
ಏನ್ ಮಾಡಿದ್ರಿ?
ಏನು ಮಾಡಿಲ್ಲ.
ಏನು ಮಾಡಿದ್ರಿ?
ಇದೆಲ್ಲ ಆರ್ಥಿಕ ಸ್ಥಿತಿ ಸುಧಾರಣೆ ಮಾಡಿದೀವಿ, ನಿರುದ್ಯೋಗ ಕಡಿಮೆ ಮಾಡಿದೀವಿ ಅಂತಾರೆ, ರೈಲ್ ಕೊಟ್ಟಿದೀವಿ, ಬಸ್ ಕೊಟ್ಟಿದೀವಿ, ರಸ್ತೆಗಳು ಚೆನ್ನಾಗಿ ಮಾಡಿದೀವಿ.
ಏ- ಏನ್ ಸು- ಏನ್ ಸುಧಾರ ಮಾಡಿದ್ರಿ? ಏನು ಮಾ- ಏನು ಮಾಡಿದಿಲ್ಲ. ಏನ್ ಚೆನ್ನಾಗಿ ಮಾಡಿದ್ರಿ? ಏನು ಮಾಡಿದ್ರಿ? ನಮ್ಮ ಪಕ್ಷ ಅಂದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಆಗುದು.
ಹ್ಮ್
ಬರೀ ಆಲ್ ಇಂಡಿಯಾ ಕಾಂಗ್ರೆಸ್ ಬರ್ತದೆ.
lakshmi hebbalkar
Lakshmi Hebbalkar.
B J P ಅವರೇ ಮಾಡ್ತಾರೆ.
ಯಾಕೆ?
ನಾವು ಮೊದಲಿಂದನೂ ಅವರು ಇಂಡಿಯಾ ಬ ಉಳಿಬೇಕಂತ ಇಂಡಿಯಾದಾಗ ಬಿ ಜೆ ಪಿನೇ ಬರಬೇಕು.
ದೇಶ ಉಳಿಬೇಕು.
ಹಾಂ, ದೇಶ ಉಳಿಬೇಕಂದ್ರೆ ಬಿ ಜೆ ಪಿ ಬರಬೇಕು.
ದೇಶ ಮಾರ್ತಾರೆ ಬಿಜೆಪಿ ಅವರು ಅಂತಾರಲ್ಲ ಕಾಂಗ್ರೆಸ್ ಅವರು.
ಸಾಧ್ಯನೇ ಇಲ್ಲ.
ಹಾ
ಕಾಂಗ್ರೆಸ್ ಬಂದರೆ ಪಾಕಿಸ್ತಾನ್ಗೆ ಏನಿದೆಯಲ್ಲ ಅದಕ್ಕಿಂತ ಕೆಟ್ಟ ಹಾಲತ್ತು ನಮ್ಮ ಇಂಡಿಯಾ ಆಗುತ್ತೆ.
ಹಾ ಹಾ
ಫಸ್ಟ್ ಬಿ ಜೆ ಪಿ ಬರಬೇಕು ಇಂಡಿಯಾ ಉಳಿಬೇಕಂದ್ರೆ.
ಮೋದಿ ಆಡಳಿತ ಚೆನ್ನಾಗಿದೆ ಅಂತ.
ಹಾಂ, hundred percent sir.
Congress all India ಬರ್ತದೆ, ಕಾಂಗ್ರೆಸ್ ಬರ್ತದೆ.
ಆಲ್ ಇಂಡಿಯಾ ಕಾಂಗ್ರೆಸ್ ಯಾಕೆ?
ನಮ್ಗೆ ಆಶೀರ್ವಾದ ಐತೆ ಅವ್ರಿಗೆ.
ನಿಮ್ಮ ಆಶೀರ್ವಾದ ಇದೆ ಅವ್ರಿಗೆ.
ಅವ್ರಿಗೆ ಅವ್ರಿಗೆ rahul gandhi ನಮ್ಗೆ ಆಶೀರ್ವಾದ ಐತೆ.
ಹಾ, ಯಾರು?
rahul gandhi ಗೆ ಎಲ್ಲಾಗೆ ಆಶೀರ್ವಾದ ಐತೆ.
ಓ, rahul gandhi.
ಹಾ, ಎಲ್ಲಾಗೆ ಆಶೀರ್ವಾದ.
ಹ್ಮ್
ಮಂದಿ ನಮ್ಮ ಮಂದಿ ಎಲ್ಲ ಆಶೀರ್ವಾದ ಕೊಡ್ತಾರೆ.
ಯಾಕೆ?
ಕಾಂಗ್ರೆಸ್ ಬರ್ತದೆ ಎಲ್ಲ ಕಡೆ.
ಯಾಕೆ?
ಯಾಕಂದ್ರೆ ಎಲ್ಲ ಫೈದಾ ಐತಿ, ನುಕ್ಸಾನ್ ಎಲ್ಲ ಫೈದಾ ಮಾಡತ್ತಾರ. ಮನ್ಸಿಗೆ ಎಲ್ಲಾಗೂ ಫೈದಾ ಮಾಡ್ತಾರೆ, ಕೆಲಸ ಮಾಡ್ತೀವಿ, ಕೊಡ್ತಾರೆ. ನಮ್ಗೆ ಎಲ್ಲ ಮಂದಿಗೆ ನಮ್ಗೆ ಆಶೀರ್ವಾದ ಕಾಂಗ್ರೆಸ್ಗೆ ಐತಿ.
ಮೋದಿ ಸರ್ಕಾರ.
ಮೋದಿ ಸರ್ಕಾರ ಯಾಕೆ?
ಯಾಕೆಂದ್ರೆ ಒಳ್ಳೆಯ ಪ್ರಗತಿ ಪರ ಮಾಡುತ್ತಾ ದೇಶಕ್ಕೆ ಒಳ್ಳೇದು ಮಾಡುತ್ತಿದ್ದಾರೆ.
ಹಾ
ಆಮೇಲೆ ದೇಶವನ್ನು ಸುಭದ್ರವಾಗಿ ಇಡುತ್ತಿದ್ದಾರೆ. ಆ, ಒಳ್ಳೆ ವಿಚಾರ, ಒಳ್ಳೆ ಒಂದು ಯೋಜನೆಗಳು ತರುತ್ತಿದ್ದಾರೆ, ಜನರಿಗೆ ಒಳ್ಳೇದಾಗುವಂತ. ನಮಗೆ ಅದೇ ಮೋದಿ ಸರ್ಕಾರ ನಾವು.
ಹೌದಾ? ಇಲ್ಲಿ ಬೆಳಗಾವಿಲಿ ಶೆಟ್ಟರ್
ಬೆಳಗಾವಿ ಬೆಳಗಾವಿಯಲ್ಲಿ ಶೆಟ್ಟರ್, jagadheesh shettar.
ಶೆಟ್ಟರ್ ಯಾಕೆ ಶೆಟ್ಟರ್ ಬೇರೆಯವರು ಅಂತಾರಲ್ಲ, ಅವರು ಇಲ್ಲಿಯವರಲ್ಲ, ಧಾರವಾಡದವರು ಅಂತ.
ಈಗ ಒಂದೇ ಒಂದೇ ನಮ್ದು ಟಾರ್ಗೆಟ್ ಅಂದ್ರೆ ಕೇಂದ್ರದಲ್ಲಿ ಮೋದಿ ಅವರು ಬರ್ಬೇಕನ್ನೋ ಒಂದು ಆಸೆ. ಈಗ ಯಾವ ವ್ಯಕ್ತಿ ಯಾರಾದ್ರೂ ಅವರು ಒಂದು ಒಳ್ಳೆಯ ವಿಚಾರವನ್ನು ಮಾಡ್ತಿದ್ದಾರೆ, ಒಳ್ಳೆಯ ಒಂದು ಅಭ- ಅಭಿವೃದ್ಧಿ ಕೆಲಸವನ್ನು ಮಾಡ್ತಿದ್ದಾರೆ, ಒಳ್ಳೆಯ ದೇಶ ಸುಭದ್ರವಾಗಿದೆ ಒಂದು ನಿಟ್ಟಿನಲ್ಲಿ ಒಳ್ಳೆಯದಾಗಿ ಒಟ್ಟು ರಾಜಕೀಯ ಒಂದು ದೇಶ ಒಳ್ಳೆಯ ಸುಭದ್ರವನ್ನು ಮಾಡಿಕೊಡ್ತಾರ ಅನ್ನೋ ಒಂದು ಯೋಜನೆಗಾಗಿ ನಾವು ಅವ್ರನ್ನೇ ಬೆಂಬಲಿಸ್ತೇವೆ. ನಮ್ಮ ಪರವಾಗಿ ಆಗಲೇಬೇಕು, ಆದ್ರೆ ನಮ್ಮ ದೇಶ ಉಳಿಯೋದು.
ಮತ್ತೆ ಮೋದಿ ಪ್ರಧಾನಿ ಆಗ್ಬೇಕು. ಆದ್ರೆ ಏನ್ ಮಾಡ್ಬೇಕು ಅವರು?
ಮಾಡ್ಬೇಕಂದ್ರೆ ಒಳ್ಳೆ ಒಳ್ಳೆ ಯೋಜನೆಗಳನ್ನು ಆರ ತರುತ್ತಿದ್ದಾರೆ, ಒಳ್ಳೆ ಯೋಜನೆಗಳನ್ನು ದೇಶವಾಗಿ ಸುಭದ್ರವಾಗಿ ಇಡುತ್ತಿದ್ದಾರೆ. ಹಾಗೆ ದೇಶವನ್ನು ಸುಭದ್ರವಾಗಿರುವ ಒಂದು ಸಲುವಾಗಿ ಅವರು ಬರ್ಬೇಕನ್ನೋ ನಂದು ವಿನಂತಿ.
ಬಿ ಜೆ ಪಿ ಬರೋದ್ರಿ ಅದು.
ಯಾಕೆ?
ಯಾಕಂದ್ರೆ ನಾವು ಅತಿ ಹಿಂದೆ ಎಂದೂ ಕಾಣದಂಥ ಪ- ಪ್ರಧಾನಮಂತ್ರಿ ಅದಾರೆ ಅವ್ರು ಮೋದಿಯವರ.
ಹಾ
ಮೋದಿಯವರ ಹೋದ ಮೇಲೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಒಬ್ರು ಅವ್ರು
ಹೌದಾ?
ಅವ್ರಿಗೆ ಆಯ್ತು, ವಯಸ್ಸು ಆಯ್ತು, ಹತ್ತು ವರ್ಷ ಆಯ್ತು.
ಎಲ್ಲಿ ಕಡೆ ಇನ್ನೊಂದು ಮೂರನೇ ಪೇಟೆ ಅವರೇ ಬರ್ತಾರೆ. ಅವ್ರು ಬಂದ್ರೆ ರೈತರಿಗಾಗಿ ಯಾರೋ ಇವ್ರಿಗಾಗಿ ಅವರೇ ಒಳ್ಳೆ ಕೆಲಸ ಮಾಡ್ತಾರ ಅನ್ನೋ ಅವರೇ ಬರ್ತಾರೆ.
ಹೌದಾ? ಕಾಂಗ್ರೆಸ್ ಅವ್ರೆಲ್ಲ ಒಂದ್ ಲಕ್ಷ ಕೊಡ್ತೀವಿ ಅಂತ ಇದಾರೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಆದ್ರ ಕಡೆ ಪಾಪ ರೈತರಿಗೆ ಏನಾಗಿ ಗೊತ್ತಿಲ್ರಿ, ಈಗೆಲ್ಲ ದುಷ್ಕಾಲ ಬೀದ್ರಿ, ನೀರಾವರಿ ಇಲ್ಲ, ಅವುಗಳು ಸೌಲಭ್ಯ ಇಲ್ಲರಲ್ಲ ಒಟ್ಟ. ಅದಕ್ಕೆ ಏನೈತಿ ಮೋದಿನ ಬರ್ಬೇಕು.
ಹೆಂಗೈತ್ರಿ ವ್ಯಾಪಾರ ಜೀವನ?
ವ್ಯಾಪಾರ ನಡ್ದೈತ್ರಿ, ಬರೋಬ್ಬರ್ ನಡ್ದೈತಿ.
ಬರೋಬ್ಬರ್ ನಡೆದೈತಿ. ಈಗ ಎಲೆಕ್ಷನ್ ಬಂತಲ್ರಿ, ಯಾರ ಬೆಳಗಾವಿ ಅಭಿವೃದ್ಧಿ ಮಾಡ್ಯಾರ ಮಾಡ್ತಾರ?
ಬಂತ್ರಲ್ಲ. ನೀವ್ ಯಾರಿಗೆ ಹಾಕಂತೀರ ಅವ್ರಿಗೆ ಹಾಕ್ತೇವ್ ನೋಡ್ರಿ ಸಾಹೇಬ್ರ.
ನಾವ್ ಯಾರಿಗೂ ಹೇಳಂಗಿಲ್ರಿ, ಯಾರು ಅಭಿವೃದ್ಧಿ ಮಾಡ್ತಾರಂತ ನಿಮ್ ಕೇಳತ್ತೀವ್ರಿ.
ಹಾ, ಅದ ಹಾ ಬೆಳಗೋತಾರ.
ನೀವು ಬೆಳಗಾವಿ ಹಾ, ಹೌದು. ಯಾರು ಅಭಿವೃದ್ಧಿ ಮಾಡ್ತಾರ್ರಿ? ಬಿಜೆಪಿ ಅವ್ರು ಮಾಡ್ತಾರ, ಕಾಂಗ್ರೆಸ್ ಅವ್ರು?
ಅದ ಯಾರ ಯಾರ ಚಲೋ ಮಾಡ್ತಾರ ಅವ್ರಿಗೆ ಹಾಕ್ತೇವ್ ನೋಡ್ರಿ ಸಾಹೇಬ್ರ.
ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟಾರ, ಕೊಡ್ತಾ ಇದಾರೆ.
ಹ್ಮ್
ಮೋದಿ ಅವ್ರು ಗ್ಯಾರಂಟಿ ಅವ್ರು ಕೊಟ್ಟಾರ, modi guarantee ಕೊಡ್ತಾ ಇದಾರೆ.
ಹ್ಮ್ ಇದ ಬಿ ಇದ ಕಾಂಗ್ರೆಸ್ ಅನ್ನ ಆರಾಮ ಚಲೋ ಐತಿ.
ಯಾವ್ದು ಒಳ್ಳೇದೈತ್ರಿ?
ನಾವ್ ಯಾವ ಯಾವಾಗಿಂದ ಹುಟ್ಟಿದಾಗಿಂದ ಕಾಂಗ್ರೆಸ್ ಮೂರ್ ಸರ್ತಿ ಐದ್ ಸರ್ತಿ ಆರ್ಚಿ ಬಂದೇನ್ ಪಂಚಾಯತಿಗ್ರಿ.
congress guarantee.
ಮತ್ತ ಇದ ಚೇರ್ಮನ್ ಆಗಿದೇನ್ರಿ ನಾವ್ ಊರಾಗ.
ಓ,
ಕೇದ್ನೂರ್ ನಮ್ಮದ್ ಊರ್ರಿ. ಮೋದಿನೂ ಬೇಕನ್ನಾರಲ್ಲ, ಅವರು ಬೇಕು ಇವ್ರು ಬೇಕ್ರಿ.
ಇವ್ರಿಗೆ ಕೊಟ್ರೆ ಅವ್ರು ಬರಂಗಿಲ್ಲಲ್ರಿ.
ಅವ್ರು ಬರಂಗಿಲ್ಲ ಅಂದ್ರ ಅವ್ರ ಬಿಡೋದು, ಇವ್ರಿಗೆ ಕೊಡೋದ್ರಿ. ಅವ್ರ ಬರಂಗಿಲ್ಲ ಅಂದ್ರ ಅವ್ರ ಇರ್ಲ, ಈಗ ಮಾರ್ಚ್ ಬಂದಾರ್ರಿ, ಇವ್ರಿಗೆ ಕೊಡೋಣ್ರಲ್ಲ ಈಗ.
ಈ ಬಾರಿ ಕಾಂಗ್ರೆಸ್.
ಹಾ.
jagadheesh shettar.
jagadheesh shettar ಅವ್ರು ಧಾರವಾಡದವ್ರಲ್ವಾ?
ಧಾರವಾಡದವ್ರ ಆದ್ರೆ ಬೆಳಗಾವಿ ನಿಂತಾರಲ್ರಿ.
ಬೆಳಗಾವಿ ನಿಂತಾರ.
ಹಾ
ಅಂದ್ರೆ ನಿಮ್ಗೆ ಮೋದಿ ಬೇಕು ಅಂತ jagadheesh shettar.
ಹಾ.
ಯಾಕೆ ಮೋದಿ ಬೇಕು?
ಮೋದಿ ನಮ್ ರಾಮ ಮಂದಿರ ಎಲ್ಲಾ ಮಾಡ್ಕೊಟ್ಟಿದ್ದಾರೆ, ಹಿಂದೂಗಳಿಗೆ ಹೆಚ್ಚಿಗೆ ಇದನ್ ಮಾಡ್ಕೊಟ್ಟಿದ್ದಾರೆ. ಹಿಂಗಾಗಿ ಮೋದಿ ಬಂದ್ರೆ ಚಲೋ ಆಗ್ತೈತಿ ಇನ್ನು ನಮ್ಗೆ.
ಹ್ಮ್, ಚಲೋ ಆಗ್ತೈತಿ. ಕಾಂಗ್ರೆಸ್ ಅವ್ರು ಹೆಣ್ಮಕ್ಳಿಗೆ ಗ್ಯಾರಂಟಿ ಕೊಟ್ಟಾರ.
ಕೊಟ್ರ ಏನೈತ್ರಿ ಬಿಸ್ಲಾಗ?
ಹಾ,
ಎಲ್ಲಿ ಬಸ್ ಎಲ್ಲಾ ಫ್ರೀ ಕೊಟ್ಟಾರ ಕರೆ, ಆದ್ರ ಬಾಳ್ ರಶ್ನು ಇರ್ತಾವು.
ಬಾಳ ರಶ್ ಇರ್ತಾವ.
ಹಾ, ಹಿಂಗಾಗಿ ನಮ್ಗ್ ಬಾಳ ಕಾಲೇಜ್ಗದು ಹೋಗಾಕ್ ಬರಾಕ್ ಬಾಳ್ ತ್ರಾಸ ಐತಿ.
ಬಸ್ ಜಾಸ್ತಿ ಮಾಡಿಲ್ಲ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಾರ, ಬಸ್ ತುಂಬಾ ಜನ.
ಹಾ, ಫ್ರೀ ಕೊಟ್ಟಾರ. ಹಾ,
ಹಂಗಾಗಿ ಈ ಬಾರಿ ಮತ್ತೆ ಮೋದಿ.
ಮೋದಿನೇ ಬರ್ತಾರೆ.
ಮೋದಿ ಏನ್ ಮಾಡ್ಬೇಕು ಹೆಣ್ಮಕ್ಳಿಗೆ ಪ್ರಧಾನಿ ಆದ್ರೆ?
ಹೆಣ್ಮಕ್ಳಿಗೆ ಅಂತಲ್ಲ, ಎಲ್ಲಾರ್ಗು ಮಾಡ್ಲಿ.
ಹಾ,
ಹೆಣ್ಮಕ್ಳಿಗೆ ಅಷ್ಟೇ ಮಾಡಿದ್ರೆ ಮತ್ತ್ ಗಂಡ್ ಮಕ್ಳು ಅದಕ್ಕ ವಿರೋಧ ಮಾಡ್ತಾರೆ.
ನಿಮಗೆ ಎಸ್ಪೆಷಲಿ ಏನಾದ್ರು ಹೆಣ್ಮಕ್ಳಿಗೆ ಮಾಡೋದ್ರೆ ಏನ್ ಕೊಡ್ಬೇಕು ಮೋದಿ?
ಏನ್ ಕೊಡ್ಬೇಕಂತ ಏನಿಲ್ಲ, ಜಾಬ್ ಒಳಗ ಒಂದ್ ಸ್ವಲ್ಪ ಜಾಸ್ತಿ ಆ, ಇದನ್ ಕೊಡ್ಬೇಕು.
ಯೂತ್ಸಿಗೆ ಜಾಬ್ಸ್ ಮಾಡಿದ್ರೆ.
ಹಾ, ಈಗೆಲ್ಲಾಕ್ಕೂ ಎಕ್ಸಾಮ್ಸ ಮಾಡಿದಾರ. ಮತ್ತ ಸೆಕೆಂಡ್ ಪಿ ಯು ಆದ್ಮ್ಯಾಗ ರಿಸಲ್ಟ್ ಮ್ಯಾಗ ತಗೋತಿದ್ರು. ಅದ್ ಅದ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ನಮ್ಗೆ. ಸೆಕೆಂಡ್ ಪಿ ಯು ರಿಸಲ್ಟ್ ಎಲ್ಲ ಜಾಸ್ತಿ ಮಾಡ್ಕೊಂಡ್ರು ಇವಾಗ ಎಂಟ್ರೆನ್ಸ್ ಎಕ್ಸಾಮ್ ಬರೀಲೇಬೇಕು ಯಾವ ಜಾಬಿಗಾದ್ರೂ. ಅದ್ ಜಾಬ್ ಎಂಟ್ರೆನ್ಸ್ ಎಕ್ಸಾಮ್ ತೆಗೆದ್ರೆ ಚಲೋ ಆಗ್ತೈತಿ ರಿಸಲ್ಟ್ ಮಾಡ್ದವ್ರಿಗೆ ಅಂತ.
ಬೆಳಗಾವಿ ಮತದಾರನ ಮನದಾಳಕ್ಕೆ ಗಡಿನಾಡು ಕಿತ್ತೂರು ರಾಣಿ ಚೆನ್ನಮ್ಮನ ನಾಡು ಬೆಳಗಾವಿಗೆ ಕಾಲಿಟ್ಟಿವಿ. ಬೆಳಗಾವಿಯಲ್ಲಿ ಜನ ಈ ಬಾರಿ jagadheesh shettar ಧಾರವಾಡದಿಂದ ಬಂದಿದ್ದಾರೆ. ಆದ್ರೆ ಬಿಜೆಪಿಗಾಗಿ ಮೋದಿಗಾಗಿ ಶೆಟ್ಟರ್ನ ಗೆಲ್ಲಿಸ್ತೀವಿ ಅಂದ್ರೆ ಇನ್ನೊಂದ್ ಕಡೆ ಹೆಬ್ಬಾಳ್ಕರ್ ಬಗ್ಗೆ ಒಲವಿದೆ. lakshmi hebbalkarಗಾಗಿ mrunal hebbalkar ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಹೇಳುವ ವರ್ಗ ಕೂಡ ದೊಡ್ಡದಿದೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಬಿಜೆಪಿ ನಡುವಿನ Modi guarantee versus Congress guarantee ನಡುವೆ ಪೈಪೋಟಿ ಅಂತೂ ಜೋರಾಗೇ ಇದೆ. ಇದು ಮತದಾರನ ಮನದಾಳ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ ಬೆಳಗಾವಿಯಿಂದ.